ರೈತರ ಕಬ್ಬು ಬೆಳೆಗೆ ಹೆಚ್ಚಿನ ಬೆಲೆ ಕೊಡಬೇಕಂತ ಹೇಳಿ ರೈತ ಸಂಘದ ನೇತೃತ್ವದ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು, ರೈತ ಪರ ಹೋರಾಟಗಾರರು, ಈ ನಾಡಿನಲ್ಲಿ ರೈತ ನಾಯಕರೇ ಎಂದೇ ಪ್ರಸಿದ್ಧಿಯಾಗಿರುವ ಸನ್ಮಾನ್ಯ BS ಯಡಿಯೂರಪ್ಪನವರ ಸುಪುತ್ರರು ಆಗಿರುವ ಶ್ರೀಯುತ BY Vijayendra ಅವರೇ, ಮಾಜಿ ಸಚಿವರು, ರೈತ ಮುಖಂಡರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕರವರೇ, ಹಿಂದುತ್ವದ ಪರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಒಂದು ಧ್ಯೇಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪ್ರಮೋದ್ ಮುತಾಲಿಕ್ ಜಿ ಅವರೇ, ಪಕ್ಕದ ಕ್ಷೇತ್ರದ ಮಾಜಿ ಶಾಸಕರು, ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಿ ರಾಜೀವ್ ಅವರೇ, ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಪಾಟೀಲ್ ರವರೇ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತನಗೌಡ್ರೆ, ಇನ್ನೊಬ್ಬ ರೈತ ಮುಖಂಡರಾಗಿರ್ತಕ್ಕಂಥ ಗೋವಿಂದ್ ಕೊಪ್ಪದವರೇ ಮತ್ತು ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಯಾವ ಶಶಿಕಾಂತ್ ಗುರೂಜಿ ಅವರೇ, ಚುನಪ್ಪ ಪೂಜಾರಿ ಅವರೇ, ನಮ್ಮ ಶಿವಾನಂದ್ ಅವರೇ, ಅಂಗಡಿ ಸಹೋದರರೇ, ಎಲ್ಲರ ಹೆಸರು ತಗೊಳ್ಳಾರ್ದ ಯಾರು ಸುಭಾಷ್ ಶಿಬರೂರ್ ಅವರ ಹಿರಿಯ ನಾಯಕರಾದಂತಹ ಸುಭಾಷ್ ಶಿಬರೂರ್ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರೈತ ಪರ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಕಳೆದ 6 ದಿನಗಳಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಮಾಡ್ತಾ ಇವತ್ತು 7ನೇ ದಿವಸಕ್ಕೆ ನಾವು ಪಾದಾರ್ಪಣೆ ಮಾಡಿದ್ವಿ. 7ನೇ ದಿವಸ ಕೂಡ ಸಂಜೆ ಆಗಿದೆ. ಇವತ್ತು ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದೀವಿ. ಬಹುಶಃ ನಾನು ನೆನಪು ಮಾಡ್ಕೋತೀನಿ, 80ರ ದಶಕದೊಳಗೆ ನಾನು ರೈತ ಸಂಘಕ್ಕೆ ಈ ಹೋರಾಟವನ್ನ ಸಂಘಟನೆ ಮಾಡಿದ್ದಕ್ಕಾಗಿ ಅವರಿಗೆ ಒಬ್ಬ ರೈತನ ಮಗನಾಗಿ ಕೈ ಎತ್ತಿ ನಮಸ್ಕಾರ ಮಾಡ್ತೀನಿ. ಯಾಕೆ ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂದ್ರೆ, 80ರ ದಶಕದೊಳಗೆ ನಾನು ನೆನಪು ಮಾಡ್ಕೋತೀನಿ ಹಿಂದಿನ ಘಟನಾವಳಿಗಳನ್ನ. ನಾವು ನಮ್ ಟ್ರ್ಯಾಕ್ಟರ್ದೊಳಗ ಪಕ್ಕದ ಹಳ್ಳಿಯಾಗ ಯಾರೋ ತೀರ್ಕೊಂಡಾರ ಅಂತ ಹೇಳಿ, ಆ ಊರಿಗೆ ಬಸ್ ಸಿಗಂಗಿಲ್ಲ ಅಂತ ಹೇಳಿ ನಮ್ ಟ್ರ್ಯಾಕ್ಟರ್ದಾಗ ಹತ್ತಿ ಹೋದ್ರು ಪೊಲೀಸರು ನಮ್ಮನ್ನ ಕೇಸ್ ಹಾಕ್ತಿದ್ರು. ನೆನಪೈತಲ್ಲ ನಿಮಗ? ಪೊಲೀಸರು ಕೇಸ್ ಹಾಕ್ತಿದ್ರು, ರೈತರ ಮೇಲೆ ಕೇಸ್ ಬೀಳ್ತಿದ್ದು.
ಪ್ರತಿನಿತ್ಯ ನಾವು ಕೂಡ ರೈತರ ಪರವಾಗಿ ಯಾವ ಪತ್ರಿಕಾಗೋಷ್ಠಿ ಮಾಡೋದಿರ್ಬೋದು, DC ಅವರಿಗೆ ವಿನಂತಿ ಮಾಡೋದಿರ್ಬೋದು, ಯಾವುದೇ ಕೆಡಿಪಿ ಮೀಟಿಂಗ್ ಒಳಗಿರ್ಬೋದು, ಯಾವುದೇ ದಿಶಾ ಕಮಿಟಿ ಮೀಟಿಂಗ್ ಒಳಗಿರ್ಬೋದು, ರೈತ ಪರ ಚಿಂತನೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ನಿಮ್ಮ ಪರವಾಗಿ ಇರ್ತೀವಿ ಅನ್ನುವಂತ ಭರವಸೆಯನ್ನ ನೀಡಿ ನಮಗೂ ಕೂಡ ಹಲವಾರು ಬಾರಿ ಇಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ನಾಲ್ಕು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ರೈತ ಸಂಘಟನೆ ಸ್ನೇಹಿತರಿಗೂ ಕೂಡ ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ವೀರಪ್ಪಣ್ಣರ ಬಹಳಷ್ಟ ಮಾರ್ಮಿಕವಾಗಿ ಮಾತಾಡ್ರಿ, ಯಾಕಂದ್ರೆ ಅದು ಸತ್ಯ ವಿಚಾರದವ. ಇವತ್ತು ಜಿಲ್ಲಾ ಉಸ್ತುವಾರಿ ಬರದೇ ಇರೋದು ನಮ್ದು ಎಲ್ಲರೂ ದುರ್ದೈವ. ಇದೇ ಬೀದಿ ಒಳಗೆ ಕೊಡ್ಲಿಕ್ಕೆ ಅದೇನು ವ್ಯವಹಾರ ಆಯ್ತು, ಏನಾಯ್ತು, ಏನ್ ಲಾಸೋ ಲಾಭ. ಈಗ 3500 ಬೇಡಿಕೆ ಐತಿ, 3200 ರೂಪಾಯಿ ಕೊಡ್ತು ಜಿಲ್ಲಾಧಿಕಾರಿ ಕಡೆ ಹೇಳಿ ಕಳಿಸಿದ್ರು. ಇನ್ನ ಏನ್ ಕೊಡ್ತಾರ ಅನ್ನೋದು ನಮ್ಮ ಜಿಲ್ಲಾ ಉಸ್ತುವಾರಿ ಅವರ ಬಂದ್ ಹೇಳಲಿಕ್ಕೆ ಸಾಧ್ಯ ಇತ್ತ. ನಾವು ಚರ್ಚೆ ಮಾಡ್ತಿದ್ದು, ರೈತರಿದ್ರು, ನಾವಿತ್ತು, ಎಲ್ಲ ಇತ್ತು ಹೋರಾಟ. ಅದಕ್ಕಾಗಿ ವಿಶೇಷವಾಗಿ ಇವತ್ತ ಅವರು ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡ್ಯಾರು. ಆದ್ರೂ ಕೂಡ ನಮ್ಮ ಕೇಂದ್ರಕ್ಕೆ ಒಂದು ನಿಯೋಗ ಒಯ್ತಕ್ಕಂಥದ್ದನ್ನ ಸಾಹೇಬ್ರು ಹೇಳ್ತಾರು. ಈಗ ಮಲ್ಲಿಕಾರ್ಜುನ ಬಳ್ಳಾರಿ ಅಂತೇಳಿ ಅಣ್ಣ ಇವರು ಬರ್ರಿ ಒಂದ್ ನಿಮಿಷ, ಹಾವೇರಿಂದ ಬಂದಾರ ಜಿಲ್ಲಾ ಅಧ್ಯಕ್ಷರು ಮಲ್ಲಿಕಾರ್ಜುನ ಬಳ್ಳಾರಿ. ಇದೆ ಹಂಗ ಈ ಭಾಗದಾಗ ಗುರುಗಳ ನಾವ ಇಲ್ಲಿ ಕೆಲಸ ಮಾಡತ್ತಿಲ್ಲ, ಇವರಿಂದು ಅಲ್ಲಿ ಒಂದ್ 50,000 ಜನ ಕಟ್ಕೊಂಡು ಹೋರಾಟ ಮಾಡತ್ತಾರೋ. ನಾಳೆ ನಾವು 7 ತಾರೀಕಿನ ರಾಷ್ಟ್ರೀಯ ಹೆದ್ದಾರಿ ಕರೆದಿಲ್ಲ ಹಾವೇರಿಯನ್ನ ಸುಮಾರು ಒಂದ್ 50,000 ಜನಸಂಖ್ಯೆ ಕರ್ಕೊಂಡ ಅವರು ಕೂಡ ಮಾಡ್ತಾರ ಅಂತೇಳಿ ತಮ್ಮಲ್ಲಿ ಭರವಸೆಯನ್ನು ಕೊಡ್ತಾ ಇದ್ವಿ. ಇಲ್ಲಿ ಆಮೇಲೆ ಮಾತಾಡ್ತೈತೆ. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕರು ಪಿ ರಾಜೇಶ್ ಸಾಹೇಬರು ಕೂಡ ಮಾತಾಡ್ತಾರೋ. ದಯವಿಟ್ಟು ಶಾಂತಿರ್ರಿ. ಈಗ ತಪ್ಪು ನಿಮ್ಮದೈತಿ, ಹಂಗೆಲ್ಲ ನಡೆಯಂಗಿಲ್ಲ. ನೀವ ಇಲ್ಲಿ ಹಿಂದೆ ಹೋಗ್ಬೇಕಲ್ಲಿ, ಹಿಂದೆ ರಗಡ್ ಜಾಗ ಐತೆ. ತಪ್ಪು ನೀವ ಆರಾಮಲ್ಲಿ ಕೆಳಗ್ ಕೊಂಡವ್ರಲ್ಲ, ಇಲ್ಲೇ 10,000 ಮಂದಿ ಎಲ್ಲ ಇಲ್ಲೇ ನಿಲ್ಲವ್ರು ಸುತ್ತಮುತ್ತ. ಸೌಂಡ್ ಕಿವಿನ ಒಟ್ಟ ಕಿವಿ ಅಟ್ಟ. ಹಾ, ನಾ ಏನ್ ಮಾಡಕ್ ಬರ್ತದ, ಜಾತ್ರೆ ಹಂಗೈತಿ, ಸಮಾಧಾನ ಇರ್ರಿ.
ರೈತ ಪರ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ, ರೈತರ ವಿರುದ್ಧವಾಗಿ ರೈತರನ್ನ ನಾನು ನಿರ್ಲಕ್ಷ್ಯ ಮಾಡ್ತಾನೆ, ರೈತರನ್ನ ನಾನು ಗ್ರಾಂಟೆಡ್ ಆಗಿ ತಗೊಳ್ತಾನೆ, ರೈತ ಸಂಘದ ಸಂಘಟನೆಯ ಹೋರಾಟವನ್ನ ಒಡೆದು ಬಿಡ್ತಾನೆ, ರೈತರಲ್ಲಿ ಒಡಕನ್ನ ಹುಟ್ಟಿಸಿ ನನ್ನ ಬೇಳೆ ಬೇಯಿಸ್ಕೊಳ್ತಾನೆ ಅಂತ ಹೇಳಿ ಯಾವುದಾದರೂ ಒಂದು ಸರ್ಕಾರ ಯೋಚನೆ ಮಾಡಿದ್ದರೆ ಆ ಸರ್ಕಾರವನ್ನ ಒಂಟಿಗಾಲ್ನಲ್ಲಿ ನಿಲ್ಲಿಸೋ ಶಕ್ತಿ ಅದು ರೈತ ಸಂಘಕ್ಕೆ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಇವತ್ತು ಸಾಬೀತು ಮಾಡಿದ್ದೀರಾ. ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ, ಈ ನಾಡು ಕಂಡಂತಹ ರೈತ ಪರ ನಾಯಕ, ರೈತ ಹೋರಾಟಗಾರ, ಇಡೀ ದೇಶ, ಇಡೀ ರಾಜ್ಯ ಯೋಚನೆ ಮಾಡ್ತಾ ಇತ್ತು, ಯಡಿಯೂರಪ್ಪನವರ ನಂತರದಲ್ಲಿ ಅಂತಹ ಒಂದು ಹೋರಾಟ ಮತ್ತೆ ಗಟ್ಟಿಯಾಗಿ ಉಳಿಯತ್ತಾ ಅಂತ. ಈ ಸಮಾಜಕ್ಕೆ ಯಡಿಯೂರಪ್ಪನವರು ಹುಟ್ಟು ಹಾಕಿದ ಹೋರಾಟದ ಹಂಬಲವನ್ನ, ಆ ಹಠವನ್ನ ನಾನು ಮುಂದುವರಿಸ್ತಾನೆ ಅಂತ ಹೇಳಿ ನಿಮ್ಮ ಜೊತೆಗೆ ರಾತ್ರಿ ವಾಸ್ತವ್ಯವನ್ನ ಮಾಡಿರುವಂತಹ ಸನ್ಮಾನ್ಯ BY Vijayendra ಅವರೇ, ಈ ಒಂದು ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ಪರಮ ಪೂಜ್ಯರು.